ಉಡುಪಿಯ ಕಡಿಯಾಳಿ ಓಷನ್ ಪರ್ಲ್ ಹೋಟೆಲ್ ಎದುರು ಹಿಮಾಲಯ ಸ್ಕ್ವೇರ್ ಒಂದನೇ ಮಹಡಿಯಲ್ಲಿ ಎಕ್ಸೆಲ್ಡೆಂಟ್ ಸೂಪರ್ ಸ್ಪೆಷಾಲಿಟಿ ಡೆಂಟಲ್ ಕ್ಲಿನಿಕ್ ಜನವರಿ ಇಪ್ಪತ್ತೆರಡರಂದು ಶುಭಾರಂಭಗೊಂಡಿದೆ. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಉಡುಪಿ ಕೃಷ್ಣಾಪುರ ಮಠದ ಶ್ರೀ ಶ್ರೀ ವಿದ್ಯಾಸಾಗರ ತೀರ್ಥ ಸ್ವಾಮೀಜಿ, ಮಂಗಳೂರು ಉತ್ತರದ ಶಾಸಕ ಡಾಕ್ಟರ್ ಭರತ್ ಶೆಟ್ಟಿ ಹಾಗೂ ಉಡುಪಿಯ ಶಾಸಕ ಯಶ್ಪಾಲ್ ಆನಂದ್ ಸುವರ್ಣ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ರು. Doctor Bhargavi Muralikrishna BDS, MDS paediatric ಮತ್ತು ಪ್ರಿವೆಂಟಿವ್ ಡೆಂಟಿಸ್ಟ್ರಿ ಹಾಗೂ ಡಾಕ್ಟರ್ ಮಿಥುನ್ ಉಪಾಧ್ಯ ಬಿಡಿಎಸ್, ಎಂಡಿಎಸ್ ಪ್ರಾಸ್ತೋಡಾಂಟಿಸ್ಟ್ ಮತ್ತು ಇಂಪ್ಲಾಂಟಾಲಜಿಸ್ಟ್ ಸೇರಿದಂತೆ ಗಣ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
Welcome to our cutting edge dental clinic, Exceldent Super Speciality Clinic, where excellence meets compassion in oral health care. Specializing in pediatric dentistry, my team is dedicated to create a positive and comfortable environment for your little ones, ensuring their dental experiences are stress free and enjoyable. From routine checkups to specialized treatments, we prioritize the unique needs for children, fostering a lifetime of healthy smiles. In addition to pediatric dentistry, our clinic boasts expertise in advanced areas such as implantology, fixed prosthesis, and intraoral scanning. Our skilled professionals utilize state of art dental technology to s- offer precise and customized solutions, ensuring optimal oral health and functional functionality. With specialized services like O- or O P G, orthopantomogram, root canal treatment, and a commitment to specialty care, we strive to provide comprehensive dental solutions for patients to all of you all, making us your go to destination for a wide range of dental needs.
ನಮಸ್ಕಾರ. ಇವತ್ತು ಆ, ರಾಮ ಮಂದಿರ ಇನಾಗ್ರೇಷನ್ನ ಶುಭ ದಿನದಲ್ಲಿ ನಮ್ಮ ಎಕ್ಸೆಲ್ ಡೆಂಟ್ ಡೆಂಟಲ್ ಕ್ಲಿನಿಕ್ ಆ, ಉದ್ಘಾಟಿಸಲು ನಾವು ಸಂತೋಷ ಪಡುತ್ತೇವೆ. ಇವತ್ತು ಶ್ರೀ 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 ವಿದ್ಯಾತೀರ್ಥ ಸ್ವಾಮೀಜಿ ಆ, ಅವರ ಆಶೀರ್ವಾದದೊಂದಿಗೆ ಮತ್ತು ಆ, ಇಲ್ಲಿದ್ದು ಎಮ್ ಎಲ್ ಎ ಆಗಿರುವಂಥ ಯಶ್ಪಾಲ್ ಸುವರ್ಣ ಮತ್ತು ಭರತ್ ಶೆಟ್ಟಿ, ಆ, ಯ- ಆ, ಮಂಗಳೂರು ನಾರ್ತ್ ಎಮ್ ಎಲ್ ಎ ಅವರು ಬಂದು ನಮ್ಮ ಕ್ಲಿನಿಕ್ಕನ್ನು ಉದ್ಘಾಟಿಸಿಕೊಟ್ಟಿದ್ದಾರೆ. ನಮ್ಮ ಕ್ಲಿನಿಕ್ಕಲ್ಲಿ ಆ, ಆ, ಅತ್ಯಾಧುನಿಕ ಎಕ್ವಿಪ್ಮೆಂಟ್ಸನ್ನು ಯೂಸ್ ಮಾಡಿ ನಾವು ಇಲ್ಲಿ ಒಂದು ಆ, ಒಳ್ಳೆಯ ತಂಡವನ್ನು ರಚಿಸಿದ್ದೇವೆ. ಇಲ್ಲಿ ಮಕ್ಕಳಿಗೆ ಆ, ಆ, ಅತ್ಯಾಧುನಿಕವಾದಂತಹ ಒಂದು ಟ್ರೀಟ್ಮೆಂಟನ್ನು ಕೊಡುವಂತಹ ಫೆಸಿಲಿಟಿಯನ್ನು ನಾವಿಲ್ಲಿ ಮಾಡಿದ್ದೇವೆ. ಮತ್ತು ಡೆಂಟಲ್ ಇಂಪ್ಲ್ಯಾಂಟ್ಸ್ ಮತ್ತು ಫಿಕ್ಸ್ ಪ್ರಾಸೆಸ್ ಫಿಕ್ಸ್ಡ್ ಡೆಂಟಲ್ ಪ್ರಾಸೆಸಸ್ನ ಒಂದು ಟ್ರೀಟ್ಮೆಂಟ್ ಸೌಲಭ್ಯ ಇಲ್ಲಿ ಒದ್- ಒದಗಿಸಲಾಗ್ತದೆ. ಇಂಟ್ರಾರಲ್ ಸ್ಕ್ಯಾನಿಂಗ್ ಮತ್ತು ಒ ಪಿ ಜಿಯನ್ನು ಕೂಡ ನಾವಿಲ್ಲಿ ಅಳವಡಿಸಿದ್ದೇವೆ. ಮತ್ತು ಎಲ್ಲ ಡೆಂಟಲ್ ಟ್ರೀಟ್ಮೆಂಟ್ಸ್ನ ಫೆಸಿಲಿಟಿ ನಮ್ಮ ಕ್ಲಿನಿಕಲ್ಲಿ ಸಿಗ್ತದೆ. ನಾವು ಯಾವುದೇ ರೀತಿಯಾದ ಒಂದು ಕೊರತೆಯನ್ನು ನಮ್ಮ ಕ್ಲಿನಿಕ್ನಲ್ಲಿ ಬಿಡಲಿಲ್ಲ. ಸೊ ನಿಮ್ಮೆಲ್ಲರ ಒಂದು ಆ, ಆಶೀರ್ವಾದದೊಂದಿಗೆ ನಮ್ಮ ಕ್ಲಿನಿಕ್ ಮುಂದಿನ ಹಂತಕ್ಕೆ ಹೋಗ್ತದೆ ಅಂತ ಹೇಳ್ತಾ, ನಮ್ಮ ಕ್ಲಿನಿಕ್ಕನ್ನು ಉದ್ಘಾಟಿಸಿ ಎಲ್ಲರಿಗೂ ಸಹ ಆ, ಶುಭ ಕೋರ್ತಾ ನಾವು ಎರಡು ಮಾತನ್ನು ಮುಗಿಸ್ತಾ ಇದ್ದೇವೆ.